Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಒಂದು ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ. ಇವಾಗ ಬನ್ನಿ ತಿಳಿಸ್ಕೊಡ್ತಾ ಇದ್ದೀನಿ, 2025ರಲ್ಲಿ ಯಾವ ಯಾವ ರಾಶಿಗೆ ಕಂಕಣ ಭಾಗ್ಯ ಅಂದರೆ ಕಲ್ಯಾಣ ಯೋಗ ಕೂಡಿ ಬರಲಿದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಈ ವಿಡಿಯೋನೆಲ್ಲೂ ಸ್ಕಿಪ್ ಮಾಡದೆ ನೋಡಿ, ಓಕೆ? ಅಂದರೆ 2025ರಲ್ಲಿ ಕಲ್ಯಾಣ ಯೋಗ ಅಂದರೆ ವಿವಾಹದ ಯೋಗ ಯಾರಿಗಿದೆ, ಯಾವ ಯಾವ ರಾಶಿಯವರಿಗೆ ಮದುವೆ ಆಗುವ ಯೋಗದ ಫಲಗಳು ಮತ್ತು ಯಾವ ತಿಂಗಳಿಂದ ಯಾವ ತಿಂಗಳಿನ ಮಧ್ಯದಲ್ಲಿ ಇವರಿಗೆ ಆ ಯೋಗದ ಫಲಗಳು ಬರಬಹುದು ಅನ್ನುವುದನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ತಕ್ಷಣ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ನಾವು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತೆ. ಹೊಸ ಹೊಸ ಮಾಹಿತಿಗಳನ್ನು ನೀವು ತಿಳಿದುಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ ಅಂತ ತಿಳಿಸ್ತಾ ನಿಮ್ಮೆಲ್ಲರಿಗೊಂದು ವಿಶೇಷವಾದ ಮಾಹಿತಿ ಕಂಕಣ ಬಲದ ವಿಚಾರಕ್ಕೂ ಹೋಗೋಕ್ಕೆ ಮುಂಚಿತ ಈ ಒಂದು 2025ರಲ್ಲಿ ಯಾವ ಯಾವ ರಾಶಿಗೆ ಕಂಕಣ ಬಲ ಇದೆ ಅನ್ನೋದನ್ನು ನೋಡೋಣ ಬನ್ನಿ. 2025ರಲ್ಲಿ 12 ರಾಶಿಯವರೆಗೂ ಯಾವ ಯಾವ ರೀತಿಯಾದಂಥ ವರ್ಷ ಭವಿಷ್ಯ ಕ್ಯಾಲೆಂಡರ್ನ ಹೊಸ ವರ್ಷದ ಭವಿಷ್ಯ ಹೇಗಿದೆ ಅಂತ ಈಗಾಗಲೇ ನಾವು ತಿಳ್ಕೊಂಡಿದ್ದೀವಿ. ಅದಕ್ಕೆ ಸಾಕಷ್ಟು ರೆಸ್ಪಾನ್ಸ್ ಸಹ ನಿಮ್ಮ ಕಡೆಯಿಂದ ಬಂದಿದೆ, ಅದಕ್ಕಾಗಿ ಧನ್ಯವಾದಗಳು. ಇನ್ನು 2025ರಲ್ಲಿ ಕಂಕಣದ ಬಲ ಯೋಗ ಇರತಕ್ಕಂಥ ರಾಶಿಗಳು, ಕಂಕಣ ಬಲ, ಮದುವೆ ಬಲ, ಗುರುಬಲ ಯಾವ ಯಾವ ರಾಶಿಗಿದೆ ಅನ್ನೋದನ್ನು ಗಮನಿಸೋಣ. ಮೊಟ್ಟ ಮೊದಲನೇ ಬಾರಿಗೆ ಮೇಷರಾಶಿ. ಮೇಷರಾಶಿ ಅಂತ ಹೇಳ್ತಾ ಇದ್ದ ಹಾಗೇನೆ ಇದೇನಪ್ಪ ಇದು ಗುರುಬಲ ಕಳೆದುಕೊಳ್ತಾ ಇದೆಯಲ್ಲ, ಮೇಷರಾಶಿ ಎರಡನೇ ಸ್ಥಾನದಿಂದ ಮೂರನೇ ಸ್ಥಾನಕ್ಕೆ ಪರಾಕ್ರಮ ಸ್ಥಾನಕ್ಕೆ ಹೋಗ್ತಾ ಇದ್ದಾನೆ. ಮೂರನೇ ಸ್ಥಾನಕ್ಕೆ ಹೋದರೆ ಗುರುಬಲ ಇಲ್ಲ, ಆದರೂ ಹೇಗೆ ಮದುವೆ ಯೋಗ ಅಂತಂದರೆ ನೋಡಿ, ಗುರು ಮೂರನೇ ಮನೆಗೆ ಹೋದರೂ ಸಹ ತನ್ನ ಪಂಚಮ ದೃಷ್ಟಿಯಿಂದ ತುಲಾರಾಶಿಯ ಮೇಲೆ ದೃಷ್ಟಿಯನ್ನು ಬೀರಿದ ಸಂದರ್ಭದಲ್ಲಿ ಮೇಷರಾಶಿಯವರಿಗೆ ಸಪ್ತಮ ಸ್ಥಾನ ಅಂದರೆ ಏಳನೇ ಮನೆ, ಏಳನೇ ಮನೆಯ ಮೇಲೆ ಗುರುವಿನ ದೃಷ್ಟಿ ಬೀಳುವುದರಿಂದ ನಿಮಗೇನಾಗುತ್ತೆ, ಕಂಕಣ ಬಲದ ಯೋಗ ಅಂದರೆ ಮದುವೆ ಯೋಗ, ವಿವಾಹದ ಯೋಗ ಉಂಟಾಗುತ್ತೆ. ಗೋಚಾರದಲ್ಲಿ ಗುರು ಸ್ಥಾನ ಬಲ ಇಲ್ಲದೇ ಇದ್ದರೂ ಗುರುವಿನ ಶುಭ ದೃಷ್ಟಿಯ ಪ್ರಭಾವದಿಂದಾಗಿ ನಿಮಗೇನಾಗುತ್ತೆ, ಕಂಕಣ ಬಲ ಉಂಟಾಗುತ್ತದೆ. ಅದೇ ರೀತಿಯಾಗಿ ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಗೆ ಅಂತ ನೋಡ್ತಾ ಇದ್ರು ಸಹ ನಿಮಗೆ ನೇರವಾಗಿ ಜನ್ಮ ಗುರುವಿನ ಪ್ರಭಾವವನ್ನು ಕಳೆದುಕೊಂಡು ದ್ವಿತೀಯ ಸ್ಥಾನಕ್ಕೆ ಬರ್ತಾ ಇದೆ. ಗುರು ಎರಡನೇ ಮನೆಯ ಪ್ರಭಾವ ಗುರುಬಲವನ್ನು ಹೊಂದುತ್ತಾ ಇದ್ದೀರಿ. ಗೋಚಾರದಲ್ಲಿ ಗುರುಬಲದ ಪ್ರಭಾವ ನಿಮಗೆ ಏನಾಗುತ್ತೆ ಅಂತ ಹೇಳಿದರೆ ಮದುವೆ ಯೋಗ ವೃಷಭ ರಾಶಿಯವರಿಗೆ ಸಿದ್ಧಿಯಾಗುತ್ತೆ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿ ಅಂತ ಬಂದಾಗಲೂ ಸಹ ಏನಾಗುತ್ತೆ, ಜನ್ಮಗುರು ಅಂದರೆ ಜನ್ಮಸ್ಥಂ ಗುರುಂ ನರೋ ದುಃಖಂ ಅಂತ ಹೇಳ್ತಾರೆ. ಜನ್ಮಗುರು ನರೋ ದುಃಖಂ, ಬಹಳ ದುಃಖಗಳನ್ನು ಕೊಡ್ತಾನಂತೆ. ಆದರೆ ಸಪ್ತಮ ಸ್ಥಾನದ ಮೇಲೆ ದೃಷ್ಟಿಯು ಬೀಳುವುದರಿಂದ ವಿವಾಹದ ಯೋಗ ಉಂಟಾಗುತ್ತದೆ. ಎಷ್ಟೋ ಜನಕ್ಕೆ ನೋಡಿ ಜನ್ಮಗುರು ಅಂತ ಬಂದಾಗ ಬಹಳ ದುಃಖಗಳನ್ನು ಕೊಡ್ತಾನೆ. ವಿವಾಹ ಸಂತೋಷವಾದ ವಿಚಾರ ಹೌದು, ಆದರೆ ಎಷ್ಟೋ ಜನರ ಬದುಕಿನಲ್ಲಿ ವಿವಾಹ ಕಣ್ಣೀರನ್ನು ತಂದುಕೊಡುತ್ತೆ. ಸರಿಯಾದ ರೀತಿಯಲ್ಲಿ ನೀವು ಹುಡುಕಿಲ್ಲ, ಮಾಡಿಲ್ಲ, ತಳಶೋಧ ಮಾಡಲಿಲ್ಲ ಅಂದರೆ ಅದು ಸಹ ನಿಮಗೆ ತೊಂದರೆಯೇ. ಹಾಗಾಗಿ ಏನೇ ಆಗಲಿ ಅವಸರ ಮಾಡಿಕೊಳ್ಳದೆ ಸರಿಯಾದ ಕ್ರಮದಲ್ಲಿ ಹುಡುಕಿ ನಿಮ್ಮ ಮನೆಗೆ ಬಂದು ಅವರು ನೋಡಿಕೊಂಡು ಹೋಗಲಿ, ಅವರ ಮನೆಗೆ ಹೋಗಿ ನೀವು ಕೂಡ ನೋಡ್ಕೊಳ್ಳಿ. ಇಬ್ಬರ ಮನೆ ತಳಶೋಧಗಳು ಮಾಡಿ ಮುಂಚೆ ಮದುವೆ ಅಂತ ಬಂದ ಸಂದರ್ಭದಲ್ಲಿ ಕ್ಷಾತ್ರ ಕುಲಗಳನ್ನು ಸ್ವಯಂವರ ಅಂತ ಮಾಡುವರು. ಈ ಸ್ವಯಂವರ ಅಂತ ಮಾಡುವ ಸಂದರ್ಭದಲ್ಲಿ ತಮ್ಮ ಗೋತ್ರಗಳನ್ನು ಹೇಳಿಕೊಂಡು, ತಮ್ಮ ಪೂರ್ವಿಕರನ್ನು ಹೇಳಿಕೊಂಡು, ಅವರ ನಾಮ ದೇಹಗಳು ಮತ್ತು ಯಾವ ಖುಷಿ ಪರಂಪರೆಗೆ ಸೇರಿದವರು, ಯಾರು ಒಂದು ಕುಲಕ್ಕೆ ಸೇರಿದಂಥವರು, ಇವರ ಕುಲದ 7 ತಲೆಯ ಹೆಸರುಗಳನ್ನು ಹೇಳಿಕೊಂಡು ಅದಾದ ನಂತರ ಮದುವೆ ಮಾಡ್ಕೊಳ್ತಿದ್ರು. ಅಂದರೆ 7 ತಲೆಗಳ ಪರಂಪರೆ, 7 ತಲೆಮಾರುಗಳು ಅಂತ ನಾವು ಏನು ಹೇಳ್ತೀವಿ, ಅವರ ಹೆಸರುಗಳನ್ನು ಕೇಳಿ ಓ ಇಂಥ ಕುಲಕ್ಕೆ ಸೇರಿದಂಥವರು, ಓ ಇವರು ಒಳ್ಳೆಯವರು, ಅಲ್ಲಿ ಯಾವನೋ ಒಬ್ಬ ಅಧರ್ಮಿಯಾಗಿದ್ದ, ಧರ್ಮಿಷ್ಠನಲ್ಲದೆ ಇರುವಂಥದ್ದು ಇದ್ದ, ಓ ಹಾಗಾದರೆ ಈ ಕುಲದಲ್ಲಿ ಏನೋ ತೊಂದರೆ ಇದೆ ಅಂತ ಅಲ್ಲೇ ಗುರುತು ಮಾಡಿಕೊಳ್ಳುವಂಥವರು ಇದ್ದರು. ಸೊ ಹಾಗಾಗಿ 7 ತಲೆಮಾರುಗಳನ್ನು ಒಂದು ಮದುವೆಯಲ್ಲಿ ಬೆಸೆಯುವ ಸಮಯ ಸಂದರ್ಭಗಳು ಉಂಟಾಗುತ್ತದೆ. ಹಾಗಾಗಿ ಮದುವೆಗೆ ನಮ್ಮ ಭಾರತೀಯರಲ್ಲಿ ಬಹಳ ಪ್ರಾಮುಖ್ಯತೆ ಅಂದರೆ ಇದು ಕೇವಲ ಮನಸ್ಸಿನ ಒಂದು ಸಮಾರಂಭವಾಗಲ್ಲ, ಮನೆ ಮನೆತನಗಳ ಬೆಸುಗೆಯಾಗಿರುತ್ತೆ. ಹಾಗಾಗಿ ಬಹಳ ಪ್ರಾಮುಖ್ಯತೆಯನ್ನು ಹೊಂದಿರುತ್ತೆ. ಇನ್ನು ಮುಂದಿನ ರಾಶಿ ಮದುವೆಗೆ ಬಹಳ ಯೋಗ ಫಲಗಳನ್ನು ಉಳ್ಳಂತಹ ರಾಶಿ ಅಂತ ನೋಡಿದ ಸಂದರ್ಭದಲ್ಲಿ ಸಿಂಹರಾಶಿ. ಸಿಂಹರಾಶಿಯವರಿಗೂ ಈ ವರ್ಷ ಬಹಳ ಶುಭ ರೀತಿಯಾಗಿರ್ತಕ್ಕಂತಹ ಮದುವೆಗೆ ಸಂಬಂಧಪಟ್ಟಂತಹ ಯೋಗ ಫಲಗಳು ನಡೆಯುತ್ತೆ. ಅದೇ ರೀತಿಯಾಗಿ ನೀವು ನಡೆಸಿಕೊಂಡು ಹೋಗಬಹುದು. ಅದೇ ರೀತಿಯಾಗಿ ಮುಂದಿನ ರಾಶಿ ಬಂದು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೂ ಸಹ ಬಹಳ ಒಳ್ಳೆ ರೀತಿಯಾದಂಥ ಗುರುಬಲವು ಬರ್ತಾ ಇರುತ್ತೆ. ಇರೋದ್ರಿಂದ ಕಂಕಣ ಬಲ ಯೋಗ ಉಂಟಾಗ್ತಾ ಇದೆ. ಒಂದು ಅಲ್ಲದೆ ಒಂದು ವರ್ಷಗಳ ಕಾಲ ಪೂರ್ತಿ ಇರುವುದರಿಂದ ನಿಮಗೆ ತುಂಬ ಒಳ್ಳೆಯ ರೀತಿಯಲ್ಲಿ ಕನ್ಯಾ ರಾಶಿಯವರಿಗೆ ಗುರುವಿನಿಂದ ಅನುಕೂಲತೆಗಳು ಉಂಟಾಗುತ್ತೆ. ಶನಿ ಮಾರ್ಚ್ನಲ್ಲಿ ಬದಲಾಗುತ್ತಾನೆ. ಮಾರ್ಚ್ನಲ್ಲಿ ಶನಿ ಬದಲಾದ ನಂತರ ನೇರವಾಗಿ ನಿಮ್ಮ ರಾಶಿಯ ಮೇಲೆ ದೃಷ್ಟಿ ಬೀಳುವುದರಿಂದ ಕೆಲವೊಂದು ಕಡೆ ಎಲ್ಲೋ ನಿಧಾನ ಆಗುತ್ತೆ ಅಂತ ಅನಿಸುತ್ತೆ. ಆದರೆ ನಿಧಾನವಾದರೂ ಪ್ರಧಾನ ಅಂತ ತಿಳ್ಕೊಳ್ಳಿ. ಜೀವನ ಸುಖಮಯವಾದ ವಾತಾವರಣದಲ್ಲಿ ನಡೆಯುತ್ತೆ, ಯೋಚನೆ ಬೇಡ. ಅದೇ ರೀತಿಯಾಗಿ ಮುಂದಿನ ರಾಶಿ ಕನ್ಯಾ ರಾಶಿಯಾದ ನಂತರದಲ್ಲಿ ತುಲಾರಾಶಿ ಭಾಗ್ಯಸ್ಥಾನದಲ್ಲಿ ಸಂಚಾರವಾಗ್ತಾ ಇದ್ದಾನೆ. ಗುರು ಜೊತೆಗೆ ರಾಶಿಯ ಮೇಲೆ ಶುಭ ದೃಷ್ಟಿಯನ್ನು ಬೀರುತ್ತಿದ್ದಾನೆ. ಶುಭ ದೃಷ್ಟಿಯ ಪ್ರಭಾವದಿಂದಾಗಿ ತುಲಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೂ ಅನೇಕ ವಿಧದಲ್ಲಿ ತೊಂದರೆ, ಅವಮಾನಗಳೆಲ್ಲವೂ ಸಹ ನಡೆದಿದ್ದವು. ಅದೆಲ್ಲ ನಿವಾರಣೆ ಆಗುತ್ತೆ. ಜೊತೆಗೆ ಮಾರ್ಚ್ನಲ್ಲಿ ನಿಮಗೆ ಶನಿ ಬಲದ ಸುಯೋಗ ಬೇರೆ ಬರ್ತಾ ಇರುವಂಥದ್ದು. ಅದರಿಂದ ಸಹ ನಿಮಗೆ ಒಳ್ಳೆ ಫಲಗಳನ್ನು, ಮದುವೆ ಸಂಬಂಧಪಟ್ಟಂಥ ಫಲಗಳನ್ನು ನೀವು ಪಡೆದುಕೊಳ್ಳುವುದಕ್ಕೆ ಸಾಧ್ಯ ಇದೆ. ಹಾಗಾಗಿ ಯೋಚನೆ ಮಾಡೋದು ಬೇಡ. ಈ ರಾಶಿಯವರಿಗೂ ತುಲಾ ರಾಶಿಯವರಿಗೂ ಮದುವೆಗೆ ಒಳ್ಳೆಯ ಸಮಯ ಇದೆ. ಅದಾದ ನಂತರ ಮುಂದಿನ ರಾಶಿ ಅಂತ ನೋಡಿದಾಗ ಧನಸ್ಸು ರಾಶಿ. ನೇರವಾಗಿ ಸಪ್ತಮದಲ್ಲೇ ಗುರು ಇದ್ದು ನೇರವಾಗಿ ನಿಮ್ಮ ರಾಶಿಯ ಮೇಲೆ ಸಪ್ತಮ ದೃಷ್ಟಿಯನ್ನು ಬೀಳ್ತಾ ಇದ್ದಾನೆ. ಅಂದರೆ ನೋಡಿ, ಬಹಳ ಬಹಳ ಯೋಗ. 12 ವರ್ಷಗಳಿಗೊಮ್ಮೆ ಉಂಟಾಗುವ ಈ ಯೋಗ ಪ್ರತಿ ರಾಶಿಗಳಿಗೂ 12 ವರ್ಷಕ್ಕೊಮ್ಮೆ ಮಾತ್ರ ಇಂಥ ಯೋಗ ಬರ್ತವೆ.
ಸಪ್ತಮ ಸ್ಥಾನಕ್ಕೆ ಬಂದು ನೇರವಾಗಿ ಸಪ್ತಮ ದೃಷ್ಟಿ ಬೀರತಕ್ಕಂಥದ್ದು. ನೇರ ದೃಷ್ಟಿ, ನೇರ ದೃಷ್ಟಿ ಅಂದರೆ ನೇರ ಪ್ರಭಾವ ಬಹಳ ಒಳ್ಳೆಯದಾಗಿರುತ್ತೆ. ಧನಸ್ಸು ರಾಶಿಯವರಿಗೆ ವಿವಾಹದ ಒಂದು ಒಳ್ಳೆಯ ಫಲಗಳು, ಒಳ್ಳೆಯ ಫಲಗಳನ್ನು ಅನುಭವಿಸುವುದಕ್ಕೆ ಕಾರಣವಾಗುತ್ತೆ. ಜೊತೆಗೆ ಈ ಸಂದರ್ಭದಲ್ಲಿ ನಿಮಗೆ ಈ ಮೇ 1ನಲ್ಲಿ ರಾಹುಕೇತುವಿನ ಪರಿಚಲನೆ ಬೇರೆ ಇರತಕ್ಕಂಥದ್ದು. ಮೂರನೇ ಮನೆಗೆ ರಾಹು ಬರ್ತಾನೆ. ಆಗ ಇನ್ನಷ್ಟು ಒಳ್ಳೆಯ ವಿಧದಲ್ಲಿ ನಿಮಗೆ ಶುಭ ಫಲಗಳು ಅನ್ನೋದು ಉಂಟಾಗುತ್ತೆ. ಅದಾದ ನಂತರ ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯವರಿಗೂ ಸಹ ಈ ವರ್ಷದಲ್ಲಿ ಮದುವೆಗೆ ಸಂಬಂಧಪಟ್ಟ ಹಾಗೆ ಒಳ್ಳೆಯ ಸೂಚನೆಗಳಿದ್ದಾವೆ, ಒಳ್ಳೆಯ ಸಮಯ ಇದೆ. ಕುಂಭರಾಶಿಯವರಿಗೂ ಮದುವೆ ಆಗುತ್ತೆ. ಇನ್ನು ಕೊನೆಯದಾಗಿರ್ತಕ್ಕಂಥದ್ದು ಮೀನರಾಶಿ. ಮೀನರಾಶಿಯವರಿಗೂ ಈ ವರ್ಷ ಕಲ್ಯಾಣದ ಯೋಗ ನಡೆದೇ ನಡೆಯುತ್ತೆ. ಸೊ ಹಾಗಾಗಿ ಅನುಕೂಲತೆಗಳು ಜಾಸ್ತಿ ಇದ್ದಾವೆ. ಮತ್ತು ಹಾಗೆಯೇ ಉಳಿದದ್ದು ಇನ್ನು ಮೂರು ರಾಶಿಗಳು ಯಾವುದಪ್ಪ ಅಂತ ಹೇಳಿದರೆ ಕರ್ಕಾಟಕ ರಾಶಿ, ವೃಶ್ಚಿಕ ರಾಶಿ ಮತ್ತು ಮಕರ ರಾಶಿ. ಇವರಿಗೆ ಮದುವೆ ಯೋಗ ಫಲ ಇಲ್ವಾ ಅಂತ ಯೋಚನೆ ಮಾಡಬಹುದು. ನೋಡಿ, ನಿಮ್ಗೆ ಏನಾದರೂ ಜಾತಕದಲ್ಲಿ ಸಪ್ತಮಾಧಿಪತಿಯ ದಶವೋ ಭುಕ್ತಿಯೋ ನಡೀತಾ ಇದ್ದರೆ ಒಂದು ಮದುವೆಯ ಯೋಗ ಫಲ ಇರುತ್ತೆ. ಇಲ್ಲ ಅಂದರೆ ಒಂದು ಸ್ವಲ್ಪ ತಾಳ್ಮೆಯಿಂದ ಇರುವಂಥದ್ದು ಒಳ್ಳೆಯದು. ಗುರುಬಲ ಇದ್ರೇನೆ ಮದುವೆ ಆಗುತ್ತೆ ಅಂತ ಅಂದುಕೊಳ್ಳುವುದು ನಮ್ಮ ದಡ್ಡತನವಾಗುತ್ತೆ. ಗುರುಬಲ ಇಲ್ಲದೇ ಇದ್ದರೂ ಸಹ ಮದುವೆ ಸೂರ್ಯಬಲದಿಂದ ಮತ್ತು ಶುಕ್ರನ ಸಂಚಾರದ ಬಲದಿಂದ ನೋಡಿಕೊಂಡು ಆಯಾ ಕಾಲಮಾನಕ್ಕೆ ಅನುಸಾರವಾಗಿ ಮದುವೆಯನ್ನು ಮಾಡಬಹುದು. ಯಾಕೆ ಶುಕ್ರನ ಮತ್ತು ಸೂರ್ಯನ ಒಂದು ಬಲವನ್ನು ಅಷ್ಟು ಗಣನೆಗೆ ವಿವಾಹಕ್ಕೆ ತೆಗೆದುಕೊಳ್ಳಲ್ಲ ಅಂತಂದರೆ ಅದು ಕೇವಲ ಕೆಲವೇ ದಿನಗಳು ಮಾತ್ರ ಇರುತ್ತದೆ. ಗುರುಬಲವಾದರೆ ವರ್ಷ ಪೂರ್ತಿ ಇರುತ್ತೆ ಅನ್ನುವಂಥದ್ದು ಒಂದು ಸಣ್ಣ ಆಲೋಚನೆಗೋಸ್ಕರವೇ ಹೊರತು ಬೇರೆ ಇನ್ಯಾವುದಕ್ಕೂ ಅಲ್ಲ. ಹಾಗಾಗಿ ಈ ಮೂರು ರಾಶಿಯವರು ಮದುವೆ ಆಗಲ್ಲ ಅಂತ ಯೋಚನೆ ಮಾಡುವುದು ಬೇಡ. ಸಮಯ ನಿಮ್ಮ ಜಾತಕದಲ್ಲಿ ಅನುಕೂಲ ಮತ್ತು ಸಾಧಕವಾಗಿದ್ದರೆ ಮದುವೆ ಆಗ್ತದೆ, ಏನು ಯೋಚನೆ ಬೇಡ. ಇದಿಷ್ಟು ಇದಾಗಿತ್ತು ಈ 2025ರಲ್ಲಿ ಯಾವ ಯಾವ ರಾಶಿಯವರಿಗೆ ಕಂಕಣ ಬಲದ ಯೋಗವಿದೆ ಅನ್ನುವಂಥದ್ದನ್ನು ತಿಳ್ಕೊಂಡಿದ್ದಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇನ್ನಷ್ಟು ಶೀಘ್ರ ವಿವಾಹದ ಪ್ರಾಪ್ತಿಗಾಗಿ ತಿಳಿಸಿಕೊಡುವಂಥ ಈ ಸಣ್ಣ ಮಂತ್ರಗಳನ್ನು ನೀವು ಪಠನೆ ಮಾಡಬಹುದು. ಹೆಣ್ಣು ಮಕ್ಕಳಾಗಿದ್ದರೆ ಸಂಜೆ ಹೊತ್ತು 6ರಿಂದ 6:30 ಟೈಮಲ್ಲಿ ಒಂದು ಮಂತ್ರವನ್ನು 21 ಬಾರಿ ಪಠನೆ ಮಾಡಿದರೆ ದೇವೇಂದ್ರಾಣಿ ನಮಸ್ತುಭ್ಯಂ ದೇವೇಂದ್ರ ಪ್ರಿಯ ಭಾಮಿನಿ ವಿವಾಹಂ ಭಾಗ್ಯಮಾರೋಗ್ಯಂ ಪುತ್ರಂ ಲಾಂಛನಂ ಅಂದರೆ ಪುತ್ರಂ ಲಾಭಾಂಚ ದೇಹಿಮಿ. ದೇವೇಂದ್ರಾಣಿ ನಮಸ್ತುಭ್ಯಂ ದೇವೇಂದ್ರ ಪ್ರಿಯ ಭಾಮಿನಿ ವಿವಾಹಂ ಭಾಗ್ಯಮ ರೋಗ್ಯಂ ಪುತ್ರಂ ಲಾಭಾಂಚ ದೇಹಿಮಿ. ಈ ಮಂತ್ರವನ್ನು 21 ಬಾರಿ ಹೆಣ್ಣು ಮಕ್ಕಳು ಪಠಣವನ್ನು ಮಾಡ್ತಾ ಬನ್ನಿ. ಇನ್ನು ಗಂಡು ಮಕ್ಕಳಾಗಿದ್ದರೆ ನೀವು ಬೆಳಗಿನ ಜಾವ 4:30ರಿಂದ 5 ಗಂಟೆಯ ಒಳಗಾಗಿ ಈಗ ಹೇಳುವ ಮಂತ್ರವನ್ನು 54 ಬಾರಿ ಪಠಣವನ್ನು ಮಾಡಬೇಕಾಗುತ್ತದೆ. ಮಂತ್ರ ಈ ರೀತಿಯಾಗಿ ಬರುತ್ತೆ. ಪತ್ನಿ ಮನೋರಮಾಂ ದೇಹಿ ಅಂದರೆ ಕರೆಕ್ಟಾಗಿ ಹೇಳ್ಕೊಳ್ಳಿ. ಪತ್ನಿ ಮನೋರಮಾಂ ದೇಹಿ ಮನೋವೃತ್ತಾನುಸಾರಿ ತಾರಿಣಿ ದುರ್ಗಂ ಸಂಹಾರ ಸಾಗರಸ್ಯ ಕುಲೋದ್ಭವಂ. ಇನ್ನೊಮ್ಮೆ ಹೇಳ್ತೀನಿ. ಪತ್ನಿ ಮನೋರಮಾಂ ದೇಹಿ ಮನೋವೃತ್ತಾನುಸಾರಿ ತಾರಿಣಿಂ ದುರ್ಗಾಂ ಸಂಸಾರ ಸಾಗರಸ್ಯ ಕುಲೋದ್ಭವ ಇದನ್ನು 54 ಬಾರಿ ಹೇಳಬೇಕಾಗುತ್ತೆ. ಈ ಒಂದು ಸಣ್ಣ ಮಂತ್ರಗಳನ್ನು ಗಂಡು ಮಕ್ಕಳು ಮತ್ತು ಹೆಣ್ಣು ಮಕ್ಕಳು ಪಠಣವನ್ನು ಮಾಡಿ ಶೀಘ್ರವಾಗಿ ವಿವಾಹ ಪ್ರಾಪ್ತಿಯಾಗಲಿ, ಶುಭ ರೀತಿಯಲ್ಲಿ ವಿವಾಹ ಪ್ರಾಪ್ತಿಯಾಗಲಿ ಅಂತ ತಿಳಿಸುತ್ತಾ ಈ ರಾಶಿಯವರಿಗೆ ಎಲ್ಲ ರಾಶಿಯವರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹಲವಾರು ಅಂದರೆ ಕೆಲವರಿಗೆ ಸಾಡೆ ಸಾತಿ ಶನಿ, ಮಧ್ಯಮ ಶನಿ, ಅಷ್ಟಮ ಶನಿ ಇವಾಗ ನಡೀತಾ ಇದೆ. ಶನಿ ಸಾಡೆ ಸಾತಿ ಅಷ್ಟಮ ಶನಿ ಇದ್ದರೆ ಮದುವೆ ಆಗಲ್ಲ ಅಂತ ಅನ್ಕೋಬೇಡಿ. ಈ ಶನಿ ಇದ್ದರೆ ನೀವು ಒಂದು ಸ್ವಲ್ಪ ಶನಿ ಅಂದರೆ ಏನಾಗುತ್ತೆ ಅಂದರೆ ಸ್ವಲ್ಪ ಶನಿ ಪ್ರಭಾವ ಇರೋದ್ರಿಂದ ಹಿಂದೆ ಮುಂದೆ ಆಗುತ್ತೆ, ಸ್ವಲ್ಪ ಮದುವೆಗಳಲ್ಲಿ ವಿಳಂಬ ಆಗೋದು ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಪ್ರತಿ ಶನಿವಾರ ಆದಷ್ಟು ಶನಿ ಟೆಂಪಲ್ಗೆ, ಆಂಜನೇಯ ಟೆಂಪಲ್ಗೆ ಹೋಗಿ ಎಳಬತ್ತಿ ಹಚ್ಚೋದನ್ನು ಮಾಡಿ. ನಿಮ್ಗೆ ಅಷ್ಟು ಆಗುತ್ತೆ ಅಂದರೆ ಶನಿ ಶಿಂಗನಾಪುರ್ಗೆ ಹೋಗಿ ಒಂದ್ಸರಿ ಅಲ್ಲಿ ಹೋಗಿ ರಕ್ಷಣಾ ದ್ವಾರಗಳು, ಶನಿ ರಕ್ಷಣಾ ಕವಚ ಅಂತ ಸಿಗುತ್ತೆ, ಅಲ್ಲಿ ಹೋಗಿ ಕವಚನ ತಗೊಂಡು ಕೈಗೆ ಕಟ್ಕೊಳ್ಳಿ. ಖಂಡಿತ ನಿಮಗೆ ಒಳ್ಳೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ ಅಂತ ಹೇಳ್ಬೋದು. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹೊಸದಾಗಿ ಹೊಸೊಬ್ಬರು ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ, ತಕ್ಷಣ ನೋಡ್ಬೋದು. ಮತ್ತು ನೀವು ಒಂದು ಕಮೆಂಟನ್ನು ಕೊಡಿ, ನಿಮ್ಗೆ ಇಷ್ಟ ಆಗಿದೆ ಅಂದರೆ ಈ ವಿಡಿಯೋಗೆ ಒಂದು ಕಮೆಂಟನ್ನು ಕೊಡಿ, ರಾಧಾ ಕೃಷ್ಣ ಅಂತನಾದರೂ ಕಮೆಂಟ್ ಮಾಡಿ. ಓಕೆ, ಮತ್ತೆ ಸಿಗೋಣ ಉತ್ತಮ ಮಾಹಿತಿಯೊಂದಿಗೆ, ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳಿ ಎಲ್ಲರಿಗೂ bye, take care, bye all.